ಧರ್ಮಸ್ಥಳ ಪ್ರಕರಣಕ್ಕೆ ಇಡಿ ಎಂಟ್ರಿ, ಬಟಾ ಬಯಲಾಯ್ತು BJP ಪ್ಲಾನ್. ಇದು ದಿಕ್ಕು ತಪ್ಪಿಸೋ ತಂತ್ರನ? ಒಡನಾಡಿ ಹಾಗೂ ಸಂವಾದ ಸಂಸ್ಥೆಗಳ ಅಕೌಂಟ್ಗಳ ಬಗ್ಗೆ ಇಡಿ ಮಾಹಿತಿ ಸಂಗ್ರಹ ಮಾಡೋ ಕೆಲಸವನ್ನ ಆರಂಭಿಸಿದೆಯಂತೆ. ಎಸ್ಐಟಿ ತನಿಖೆ ಶುರುವಾದಾಗಿನಿಂದನೂ ಒಂದಲ್ಲ ಒಂದು ಕೊಂಕು. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಧರ್ಮಸ್ಥಳದಲ್ಲಿ ಕಾನೂನು ಬಾಹಿರವಾಗಿ ಶವಗಳನ್ನ ಮರಣೋತ್ತರ ಪರೀಕ್ಷೆ ನಡೆಸದೆ ಹೂತು ಹಾಕಲಾಗಿದೆ ಅನ್ನೋ ಅನಾಮಿಕ ಅಲಿಯಾಸ್ ಚಿನ್ನಯ್ಯ ಎಂಬಾತ ದೂರು ನೀಡಿದ್ದ. ಆತನ ವಿಚಾರಣೆ ಮತ್ತು ಯೂಟ್ಯೂಬರ್ ಸಮೀರ್, ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ ವಿಚಾರಣೆಯನ್ನ ಎಸ್ಐಟಿ ಒಂದ್ ಕಡೆ ಮಾಡ್ತಾ ಇದೆ. ಈ ಕಡೆ ಸದ್ದಿಲ್ಲದೆ ಜಾರಿ ನಿರ್ದೇಶನಾಲಯ ಇಡಿ ಅಧಿಕೃತವಾಗಿ ಧರ್ಮಸ್ಥಳ ಕೇಸ್ಗೆ ಎಂಟ್ರಿ ಕೊಟ್ಟಿದೆ ಅನ್ನೋ ಸುದ್ದಿಗಳು ಓಡಾಡೋಕೆ ಶುರುವಾಗಿದೆ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿದೇಶದಿಂದ ಹಣಕಾಸು ವ್ಯವಹಾರ ನಡೆದಿದೆ ಅನ್ನೋ ಆರೋಪ ಕೇಳಿಬಂದಿತ್ತು. ಹೀಗಾಗಿ ಧರ್ಮಸ್ಥಳ ವಿರುದ್ಧ ನಡೆದಂತಹ ಷಡ್ಯಂತ್ರವನ್ನ ಸಿಬಿಐ ಅಥವಾ ಎನ್ಐಎ ಸಂಸ್ಥೆಯಿಂದ ತನಿಖೆ ನಡೆಸಿದ್ರೆ ಮಾತ್ರ ನ್ಯಾಯ ಸಿಗೋ ವಿಶ್ವಾಸ ಇದೆ ಅಂತ BJP ಮುಖಂಡರು ಹೇಳ್ತಾ ಇದ್ರು. ಮತ್ತೊಂದು ಕಡೆ ರಾಜ್ಯ ಸರ್ಕಾರ ಎಸ್ಐಟಿ ತನಿಖೆ ಸಾಕು ಅಂತ ಹೇಳಿತ್ತು.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸೊ ವಿದೇಶಿ ಎನ್ಜಿಒಗಳಿಂದ ಹಣ ಫಂಡಿಂಗ್ ಆಗಿದ್ಯಾ ಅನ್ನೋ ಅನುಮಾನದ ಹಿನ್ನೆಲೆಯಲ್ಲಿ ಒಡನಾಡಿ ಹಾಗೂ ಸಂವಾದ ಸಂಸ್ಥೆಗಳ ಅಕೌಂಟ್ಗಳ ಬಗ್ಗೆ ಇಡಿ ಮಾಹಿತಿ ಸಂಗ್ರಹ ಮಾಡೋ ಕೆಲಸವನ್ನ ಶುರು ಮಾಡಿದೆ ಅನ್ನೋ ಸುದ್ದಿ ಇದೆ. ಹೀಗಾಗಿ ಕೆಲ ಅಕೌಂಟ್ಗಳ ಮಾಹಿತಿ ನೀಡುವಂತೆ ಬ್ಯಾಂಕ್ಗೆ ಇಡಿ ಪತ್ರದ ಮೂಲಕ ಮನವಿಯನ್ನ ಮಾಡಿದೆಯಂತೆ. ಸೊ ಕಾನೂನು ಬಾಹಿರವಾಗಿ ಹಣ ಬಂದಿರೋ ಆರೋಪ ಹಿನ್ನೆಲೆಯಲ್ಲಿ ಇಡಿ ಅಧಿಕಾರಿಗಳು ಕಳೆದ ಐದು ವರ್ಷಗಳ ಟ್ರಾನ್ಸಾಕ್ಷನ್ಸ್ ನೀಡುವಂತೆ ಕೆಲ ಬ್ಯಾಂಕ್ಗಳಿಗೆ ಪತ್ರ ಬರೆದಿದ್ದಾರಂತೆ. ವಿದೇಶದಿಂದ ಹಣ ಬಂದಿರೋ ಕುರಿತು ಮಾಹಿತಿ ಹಾಗೂ ಅದಕ್ಕೆ ಸಂಬಂಧಿಸಿದ ಪ್ರತಿಗಳು, ವಿದೇಶದಿಂದ ಹಣ ಬಂದ್ರೆ ಅದಕ್ಕೆ ಕಾರಣ ಏನು ಅನ್ನೋದನ್ನ ತಿಳಿಸುವಂತೆ ಬ್ಯಾಂಕ್ಗಳಿಗೆ ಇಡಿ ಅಧಿಕಾರಿಗಳು ಪತ್ರದ ಮೂಲಕ ಮನವಿ ಮಾಡಿದ್ದಾರೆ ಅನ್ನೋ ವರದಿ ಬಂದಿದೆ. ಸೊ ಧರ್ಮಸ್ಥಳ ಕುರಿತು ಸಾಕಷ್ಟು ಆರೋಪಗಳು ಕೇಳಿಬಂದಿದೆ. ಅದರಲ್ಲಿ ಶವಗಳನ್ನ ಹೂತಿಡಲಾಗಿದೆ ಅನ್ನೋ ಆರೋಪ ಕೂಡ ಒಂದು. ಸೊ ಎಸ್ಐಟಿ ಪರಿಶೀಲನೆ ಮಾಡಿದಾಗ ಮಾನವನ ಅಸ್ಥಿ ಪಂಜರದ ಕೆಲ ಮೂಳೆಗಳು ಪತ್ತೆ ಆಗಿತ್ತು. ಚಿನ್ನಯ್ಯ ತೋರಿಸಿದಂತಹ ಎಲ್ಲಾ ಕಡೆಯಲ್ಲೂ ಮೂಳೆಗಳು ಸಿಕ್ಕಿರ್ಲಿಲ್ಲ. ಇದಾದ ಮೇಲೆ ತನಿಖೆ ಚುರುಕು ಪಡಿತಾ ಇದ್ದಂತೆ ವಿದೇಶಗಳಿಂದ ಫಂಡಿಂಗ್ ಆಗಿರೋ ಆರೋಪಗಳು ಕೇಳಿಬಂದಿತ್ತು. ಇನ್ನು ಇಡಿ ಎಂಟ್ರಿ ಆಗಿದೆ ಅನ್ನೋ ಸುದ್ದಿ ಹೊರ ಬರ್ತಾ ಇದ್ದಂತೆ ಒಡನಾಡಿ ಸಂಸ್ಥೆಯ ನಿರ್ದೇಶಕರಾಗಿರುವಂತಹ ಪರಶುರಾಮ್ ಅವರು ಮಾಧ್ಯಮವೊಂದಕ್ಕೆ ಮಾತಾಡಿ, ಇಡಿ ನಮ್ಗೆ ಯಾವುದೇ ನೋಟಿಸ್ ಕೊಟ್ಟಿಲ್ಲ, ನಿಮ್ಗೇನಾದ್ರೂ ಕೊಟ್ಟಿದ್ರೆ ದಯವಿಟ್ಟು ತೋರಿಸಿ ಅಂತ ತಿರುಗೇಟನ್ನ ಕೊಟ್ಟಿದ್ದಾರೆ.
ಸರ್, ಇಡಿ ನಿಮ್ಗೆ ನೋಟಿಸ್ ನೀಡಿದೆ ಸರ್.
ಇ ಟಿ ಇಡಿ ಯಾವುದೇ ನೋಟಿಸ್ ಅನ್ನ ಇದುವರೆಗೂ ನೀಡಿಲ್ಲ. ನಿಮ್ಗೇನಾದ್ರೂ ನೀಡಿದ್ರೆ ದಯಮಾಡಿ ತೋರಿಸಿ ಸರ್.
ಅಂದ್ರೆ ಇಲ್ಲಿ ಲೀಗಲ್ ಆಗಿ ಒಡನಾಡಿ ಸಂಸ್ಥೆಗೆ ಇಡಿ ಕಡೆಯಿಂದ ಯಾವುದೇ ನೋಟಿಸ್ ಹೋಗಿಲ್ಲ. ಹಾಗಿದ್ರೂ ಕೂಡ ಒಂದಿಷ್ಟು ಮೀಡಿಯಾಗಳು ಇಡಿ ಎಂಟ್ರಿ ಆಗಿದೆ ಅನ್ನೋ ಸುದ್ದಿಯನ್ನ ಮಾಡಿರೋದ್ರ ಹಿಂದಿನ ಅಸಲಿಯತ್ತು ಏನು? ತನಿಖೆಯ ಹಾದಿಯನ್ನ ತಪ್ಸೋದಾ? Question mark. ಈಗಾಗ್ಲೇ ಸೌಜನ್ಯಳನ್ನ ಕಿಡ್ನಾಪ್ ಮಾಡಿರೋದನ್ನ ನಾನೂ ನೋಡಿದ್ದೇನೆ ಅಂತ ಒಬ್ಬ ಸಾಕ್ಷಿ ದೂರುದಾರೆ ಬಂದಿದ್ದಾರೆ. ಈ ಬೆನ್ನಲ್ಲೇ ಇಡಿ ಎಂಟ್ರಿ ಅಂತ ಸುದ್ದಿ ಬರ್ತಾ ಇರೋದನ್ನ ನೋಡಿದ್ರೆ ಇದರ ಹಿಂದಿನ ಹುನ್ನಾರ ಬೇರೆ ರೀತಿಯಲ್ಲೇ ಇದ್ದಂತೆ ಕಾಣಿಸ್ತಾ ಇದೆ. ಇನ್ನು ನಾವಿಲ್ಲಿ ಗಮನಿಸಬೇಕಾದಂತ ಇನ್ನೊಂದು ಅಂಶ ಅಂತಂದ್ರೆ, ಕಳೆದ ಹತ್ತು ವರ್ಷಗಳಲ್ಲಿ ಇಡಿ, ಎನ್ಐಎ ಅಂತ ಕೇಂದ್ರದ ಸಂಸ್ಥೆಗಳು ಯಾರ ಪರವಾಗಿ ಅಥವಾ ಯಾರ ವಿರುದ್ಧವಾಗಿ ಕೆಲಸ ಮಾಡ್ತಾ ಇದೆ ಅನ್ನೋದು ನಿಮಗೂ ಗೊತ್ತಿದೆ. ಅಷ್ಟೇ ಅಲ್ಲ, ಇದೇ ಇಡಿ ದಾಖಲಿಸಿದಂತಹ ಪ್ರಕರಣಗಳಲ್ಲಿ ಶಿಕ್ಷೆಯ ಪ್ರಮಾಣ ಬರೀ ಎರಡು ಪರ್ಸೆಂಟ್ ಇದೆ. ಹಾಗಾದ್ರೆ ಉಳಿದ ಕೇಸ್ಗಳ ಕತೆ ಏನು? ಅಷ್ಟೇ ಅಲ್ಲ, ಈಗ ಇಡಿ ತನಿಖೆ ಮಾಡಬೇಕು, ಎನ್ಐಎ ತನಿಖೆ ಮಾಡಬೇಕು ಅಂತ ರಾಜ್ಯ ಸರ್ಕಾರದ ಆದೇಶದ ಮೇರೆಗೆ ನೇಮಿತ ಆಗಿರುವಂತಹ ಎಸ್ ಐ ಟಿ ತನಿಖೆಗೆ ಅವಮಾನ ಮಾಡ್ತಾ ಇರೋದು BJP ಹಾಗೂ ಅದರ ನಾಯಕರು. ಸೊ ಎಸ್ ಐ ಟಿ ತನಿಖೆ ಶುರುವಾದಾಗಿನಿಂದನೂ ಒಂದಲ್ಲ ಒಂದು ಕೊಂಕನ ಇವರು ಕ್ರಿಯೇಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ, ಇದೇ BJP ಹಾಗೂ ಅದರ ನಾಯಕರು. ಸೊ ಇವರೇ ಈಗ ಇಡಿಗೆ ಪತ್ರ ಬರೀತಾರೆ ಅಥವಾ ಇಡಿ ಎಂಟ್ರಿ ಆಗ್ಲಿ ಅಂತ ಒತ್ತಾಯ ಮಾಡ್ತಾ ಇರೋದನ್ನ ನೋಡಿದ್ರೆ ಇವರ ಉದ್ದೇಶ ಏನು ಅನ್ನೋದು ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಅದು ತನಿಖೆಯ ಹಾದಿ ತಪ್ಪಿಸೋದು ಇವರೆಲ್ಲರ ಉದ್ದೇಶ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.